Voice of public ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸೌಮ್ಯ ಸತೀಶ್. ಓಂ ಶ್ರೀ ಮಂಜುನಾಥಾಯ ನಮಃ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಶ್ರೀನಿವಾಸಪುರ ಎರಡು ತಾಲೂಕು ವ್ಯಾಪ್ತಿಯ ಕಸಬಾ ವಲಯದ ಚಿರುವನಹಳ್ಳಿ ಗ್ರಾಮದಲ್ಲಿ ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮದ ಅಡಿಯಲ್ಲಿ ವಾತ್ಸಲ್ಯ ಮನೆ ಹಸ್ತಾಂತರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ವಾತ್ಸಲ್ಯ ಫಲಾನುಭವಿಗಳಾದ ನಾರಮ್ಮ ಅವರಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮದ ಅಧ್ಯಕ್ಷರಾದ ಮಾತೃಶ್ರೀ ಹೇಮಾವತಿ ಅಮ್ಮನವರ ಪ್ರೀತಿಯ ಕಾರ್ಯಕ್ರಮವಾದ ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮದ ಅಡಿಯಲ್ಲಿ ವಾತ್ಸಲ್ಯ ಮನೆ ನಿರ್ಮಾಣ ಮಾಡಿದ್ದು, ಯೋಜನೆಯ ಮೂಲಕ ಆರ್ಥಿಕ, ಶೈಕ್ಷಣಿಕ, ಆರೋಗ್ಯ, ಸಾಮಾಜಿಕ ಕಳಕಳಿಯ ಹಲವು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬಹಳ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡಲಾಗುತ್ತಿದೆ ಎಂದು ಮಾನ್ಯ ಗೌರವಾನ್ವಿತ ಪ್ರಾದೇಶಿಕ ನಿರ್ದೇಶಕರಾದ ಸೀನಪ್ಪ ಸರ್ ಅವರು ಈ ಸಂದರ್ಭದಲ್ಲಿ ತಿಳಿಸಿದರು. ಈ ವಾತ್ಸಲ್ಯ ಮನೆ ಹಸ್ತಾಂತರ ಕಾರ್ಯಕ್ರಮದಲ್ಲಿ ಮಾನ್ಯ ಜಿಲ್ಲಾ ಗೌರವಾನ್ವಿತ ನಿರ್ದೇಶಕರಾದ ಪದ್ಮಯ್ಯ ಸರ್, ಜ್ಞಾನ ವಿಕಾಸ ವಿಭಾಗದ ಮಾನ್ಯ ಪ್ರಾದೇಶಿಕ ಯೋಜನಾಧಿಕಾರಿಗಳಾದ ಶ್ರೀಮತಿ ಸಂಧ್ಯಾ ಮೇಡಂ ರವರು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶ್ರೀಮತಿ ಮಂಜುಳಾ, ಊರಿನ ಮುಖಂಡರಾದ ಜಗದೀಶ್, ವಲಯದ ಮೇಲ್ವಿಚಾರಕರಾದ ಕಲಾವತಿ ಮೇಡಂ ರವರು, ಕೃಷಿ ಮೇಲ್ವಿಚಾರಕರಾದ ಶರತ್ ಕುಮಾರ್ ಅವರು, ಜ್ಞಾನ ವಿಕಾಸ ಸಮನ್ವಯ ಅಧಿಕಾರಿ ಯಶೋಧ, ಸಂಘದ ಸದಸ್ಯರು, ಗ್ರಾಮದ ಸದಸ್ಯರು ಉಪಸ್ಥಿತರಿದ್ದರು.
ಎನ್ನುವಂಥ ಒಬ್ಬ ಸದಸ್ಯರು ಆ, ಹಿಂದೆ ನಲವತ್ತು ವರ್ಷದ ವರ್ಷದವರೆಗೆ ಇದೇ ಒಂದು ಗುಡಿಸಲು ಪ್ರದೇಶದಲ್ಲಿ ವಾಸವಾಗಿದ್ದರು. ಆ, ಈ ಮನೆಯಲ್ಲಿ ಅವರ ನಲವತ್ತು ವರ್ಷದ ಜೀವನ ಕಳೆದಿದ್ದಾರೆ. ಈ ಮನೆಯಲ್ಲಿ ಅವರು ಯಾವುದೇ ರೀತಿಯಲ್ಲಿ ಭದ್ರತೆ ಇರಲಿಲ್ಲ. ಯಾವುದೇ ಸಂದರ್ಭದಲ್ಲಿ ಕೂಡ ಈ ಮನೆ ಆ, ಬಿಸಿಲು, ಮಳೆಗಾಲಕ್ಕಾಗಲಿ, ಗಾಳಿ ಬಂದರಾಗಲಿ ಬೀಳುವಂಥ ಪರಿಸ್ಥಿತಿಯಲ್ಲಿತ್ತು. ಈ ಎಲ್ಲ ವಿಚಾರವನ್ನು ನಮ್ಮ ಊರಿನ ಜನಗಳು ನಮಗೆ ಕ್ಷೇತ್ರದ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಗೆ ಆ ವಿಚಾರವನ್ನು ಮುಟ್ಟಿಸಿದಾಗ, ನಮ್ಮ ಸಂಸ್ಥೆ ಎಲ್ಲ ಕಾರ್ಯಕರ್ತರು ಮತ್ತು ನಾವು ಕೂಡ ಬಂದು ಅದನ್ನು ಪರಿಶೀಲನೆ ಮಾಡಿದಾಗ, ಇವರು ಆ, ಬಹಳಷ್ಟು ಕಷ್ಟಕರವಾದಂಥ ಜೀವನವನ್ನು ಈ ಮನೆಯಲ್ಲಿ ಮಾಡ್ತಿದ್ದಾರೆ. ಆ, ಈ ಮನೆಯ ಒಂದು ಕಡೆ ಅವರ ಸ- ಕಷ್ಟಕರವಾದ ಆಗಿದ್ರೆ, ಅದರ ಜೊತೆಗೆ ಅವರ ದಿನನಿತ್ಯದ ಊಟಕ್ಕೂ ಕೂಡ ಕಷ್ಟ ಆಗ್ತಿತ್ತು ಮತ್ತು ಅವರ ದಿ- ಅವರಿಗೆ ಉಡುವಂಥ ಬಟ್ಟೆಗಳು ಕೂಡ ಅವರಿಗೆ ಇರಲಿಲ್ಲ. ಈ ಎಲ್ಲ ವಿಚಾರವನ್ನು ಗಮನದಲ್ಲಿ ಇಟ್ಕೊಂಡು ಆ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ವತಿಯಿಂದ ಅವರಿಗೆ ಒಂದು ಹೊಸ ಸು- ಹೊಸತಾಗಿ ಅವರಿಗೆ ಬೇಕಾದ, ಅವರು ಇರುವವರಿಗೆ ಬೇಕಾದಂಥ ಒಂದು ಆ, ಮನೆಯನ್ನು ಕಟ್ಟಿಕೊಡ್ಬೇಕು ಎನ್ನುವಂಥ ದೃಷ್ಟಿ ಇಟ್ಕೊಂಡು ಇವತ್ತು ಹೊಸ ಮನೆಯನ್ನು ನಾವು ಇವತ್ತು ಕಟ್ಟಿಕೊಡ್ತಾ ಇದ್ದೀವಿ. ಪರಿಸ್ಥಿತಿಯನ್ನು ನೋಡಿಕೊಂಡು ಈಗ ಹೊಸ ಮನೆಯನ್ನು ಕಟ್ಟಿ ಕಟ್- ಕಟ್ಕೊಂಡಿದ್ದೀವಿ ಮತ್ತು ಇವತ್ತು ಅದರ ಇನಾಗ್ರೇಷನ್ ಮಾಡ್ತೀವಿ. ಆ ಹೊಸ ಮನೆಯನ್ನು ಇವತ್ತು ನೋಡೋಣ.
ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮುಖಾಂತರ ನಮ್ಮ ಶ್ರೀನಿವಾಸಪುರ ತಾಲೂಕಲ್ಲಿ ಪೂಜ್ಯರ ಮಾರ್ಗದರ್ಶನದಲ್ಲಿ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳು ಇವತ್ತು ನಡೀತಾ ಇರುವಂಥದ್ದು ಎಲ್ರಿಗೂ ಗೊತ್ತಿದೆ.
ಇದರ ಜೊತೆಯಲ್ಲಿ ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮುಖಾಂತರ ಶ್ರೀನಿವಾಸಪುರ ತಾಲೂಕಲ್ಲಿ ಇದುವರೆಗೆ ವಾತ್ಸಲ್ಯ ಕಾರ್ಯಕ್ರಮದಡಿಯಲ್ಲಿ ಸುಮಾರು ಮೂರು ಮನೆಗಳನ್ನ ಇಲ್ಲಿ ನಾವು ನಿರ್ಮಾಣ ಮಾಡಿಕೊಟ್ಟಿದ್ದೇವೆ. ಜೊತೆಯಲ್ಲಿ ಜಿಲ್ಲೆಯಲ್ಲಿ ಸುಮಾರು ಹದಿನೈದು ವಾತ್ಸಲ್ಯ ಮನೆಗಳನ್ನ ಬಹಳಷ್ಟು ಸಮಸ್ಯೆ ಇರುವವರಿಗೆ, ಕಷ್ಟದಲ್ಲಿರುವವರಿಗೆ ವಾತ್ಸಲ್ಯ ಮನೆಯನ್ನು ಕೂಡ ವಾತ್ಸಲ್ಯ ಕಾರ್ಯಕ್ರಮದಲ್ಲಿ ನಿರ್ಮಾಣ ಮಾಡಿಕೊಟ್ಟಿದ್ದೇವೆ. ವಾತ್ಸಲ್ಯ ಅಂತ ಹೇಳಿದ್ರೆ ಹೆಸರಲ್ಲೇ ಇದೆ, ಬಹಳ ಕರುಣೆ ಪ್ರೀತಿ ಇದೆ. ಅದೇ ರೀತಿ ಮಾತೃಶ್ರೀ ಅಮ್ಮನವರು ಬಹಳಷ್ಟು ಚಿಂತನೆಯನ್ನು ಮಾಡಿ ಇವತ್ತು ರಾಜ್ಯವ್ಯಾಪ್ತಿ ಸುಮಾರು ಐವತ್ತು ಸಾವಿರ ಕುಟುಂಬಗಳನ್ನ ಸಮೀಕ್ಷೆ ಮಾಡಿಸಿದರು. ಅದರಲ್ಲಿ ಬಹಳ ಕಷ್ಟದಲ್ಲಿರುವವರನ್ನು ಸುಮಾರು ಇಪ್ಪತ್ತು ಸಾವಿರ ಕುಟುಂಬಗಳನ್ನ ಗುರುತಿಸಿ ಅವರಿಗೆ ಪ್ರಥಮವಾಗಿ ಮಾಸಾಸನವನ್ನು ಕೊಡುವಂಥ ವ್ಯವಸ್ಥೆಯನ್ನು ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯ ಮುಖಾಂತರ ವಾತ್ಸಲ್ಯ ಕಾರ್ಯಕ್ರಮದಲ್ಲಿ ಇವತ್ತು ಮಾಡ್ತಾ ಇದ್ದೇವೆ. ಇದು ಪ್ರತಿ ತಿಂಗಳು ಸುಮಾರು ಏಳ್ನೂರ ಐವತ್ತು ಒಂದೂವರೆ ಸಾವಿರದವರೆಗೆ ಮಾಸಾಸನವನ್ನು ಕೊಡ್ತಿದ್ದಾರೆ ಕ್ಷೇತ್ರದ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ವತಿಯಿಂದ. ಸುಮಾರು ಇಪ್ಪತ್ತು ಸಾವಿರ ಕುಟುಂಬಗಳಿಗೆ ಪ್ರತಿ ತಿಂಗಳು ಮಾಸಾಸನ ಅವರಿಗೆ ಮನೆ ಬಾಗಿಲಿಗೆ ತಲುಪಿಸುವಂಥ ವ್ಯವಸ್ಥೆ ಇವತ್ತು ಆಗ್ತಿದೆ. ಕೊರೋನಾ ಸಂದರ್ಭದಲ್ಲಿ ಕೂಡ ಅವರಿಗೆ ಮನೆ ಬಾಗಿಲಿಗೆ ಮಾಸಾಸನ ತಲುಪಿಸುವಂಥ ವ್ಯವಸ್ಥೆಯನ್ನು ನಮ್ಮ ಜ್ಞಾನ ವಿಕಾಸದವರು, ಸಮನ್ವಯ ಅಧಿಕಾರಿಯವರು, ಸೇವಾ ಪ್ರತಿನಿಧಿಗಳು ಆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದರ ಜೊತೆಯಲ್ಲಿ ಸಮೀಕ್ಷೆ ಮಾಡಿದಾಗ ಇವತ್ತು ಮಾಸಾಸನ ಕೊಡುವಂಥದ್ದು ಮಾತ್ರ ಅಲ್ಲ, ಅವರ ಮನೆ ಪರಿಸ್ಥಿತಿಯನ್ನು ನೋಡಿದಾಗ ಬಹಳಷ್ಟು ಆಶ್ಚರ್ಯ ಆಯಿತು. ಮಾತೃಶ್ರೀ ಅಮ್ಮನವರಿಗೆ ವರದಿ ಹೋಯಿತು. ಅವರು ವಾತ್ಸಲ್ಯ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದರು. ಬಹಳಷ್ಟು ಎಲ್ಲ ದೇವಸ್ಥಾನದ ಬದಿಯಲ್ಲಿ ವಾಸ್ತವ ವಾಸ್ತವ ಮಾಡಿಕೊಂಡಿರುವಂಥದ್ದು, ಇಲ್ಲೊಂದು ಕಡೆ ಅಂಗಡಿಗಳ ಮುಂಭಾಗದಲ್ಲಿ ಅವರು ವಾಸ್ತವ ಮಾಡಿಕೊಂಡಿರುವಂಥದ್ದು ಕೆಲವೊಂದು ಕುಟುಂಬಗಳು ನಮಗೆ ಆ ಸಂದರ್ಭದಲ್ಲಿ ಸಿಕ್ಕಿ ಸಿಕ್ಕಿರುವಂಥದ್ದು. ಇದನ್ನು ಬಹಳಷ್ಟು ಚಿಂತನೆ ಮಾಡಿದ ಮಾತೃಶ್ರೀ ಅಮ್ಮನವರು ಮೂಲಭೂತ ಸೌಕರ್ಯಗಳನ್ನ ಹೇಗೆ ಕೊಡ್ಬೋದು ಅನ್ನೋದ್ರ ಬಗ್ಗೆ ಈ ಸುಮಾರು ರಾಜ್ಯ ವ್ಯಾಪ್ತಿ ಸುಮಾರು ಐನೂರ ಅರವತ್ತು ವಾತ್ಸಲ್ಯ ಮನೆಗಳನ್ನ ಪೂಜ್ಯರ ಮತ್ತು ಮಾತೃಶ್ರೀ ಅಮ್ಮನವರ ಮಾರ್ಗದರ್ಶನದಲ್ಲಿ ಇವತ್ತು ವಾತ್ಸಲ್ಯ ಮನೆಗಳನ್ನ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಪೂಜ್ಯರು ಇದಕ್ಕೆ ಸುಮಾರು ಏಳು ಕೋಟಿ ರೂಪಾಯಿ ಅನುದಾನವನ್ನು ಕೂಡ ಇದುವರೆಗೆ ಅನುದಾನವನ್ನು ವಿನಿಯೋಗವನ್ನು ಕೂಡ ಮಾಡಿದ್ದಾರೆ. ಒಟ್ಟಿನಲ್ಲಿ ನಾವು ಹೇಳುವಂಥದ್ದು ಇವತ್ತು ಬಹಳ ಖುಷಿಯಲ್ಲಿದ್ದಾರೆ. ಯಾಕಂತ ಹೇಳಿದ್ರೆ ಸರಳವಾದಂಥ ಒಂದು ಮನೆ ಇದು, ಅವರಿಗೆ ಬೇಕಾದ ಎಲ್ಲ ವ್ಯವಸ್ಥೆಗಳಿದೆ. ಇವತ್ತು ಶೌಚಾಲಯ ಆಗಿರ್ಬೋದು, ಮನೆ ಒಳಗಡೆ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಒಂದೇ ಒಂದು ಉದ್ದೇಶ ಇರುವಂಥದ್ದು ಕೂಡ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯ ಉದ್ದೇಶ ಇರುವಂಥದ್ದು, ಕಟ್ಟ ಕಡೆಯ ವ್ಯಕ್ತಿ ಕೂಡ ಇವತ್ತು ಸಮಾಜದ ಮುಖ್ಯವಾಹಿನಿ ವಾಹಿನಿಯಲ್ಲಿ ಇರ್ಬೇ ಇರಬೇಕು. ಅವರು ಅವರು ಕೂಡ ಎಲ್ಲರ ಹಾಗೆ ನೆಮ್ಮದಿಯಿಂದ ಅವರ ಜೀವನ ಪರ್ಯಂತ ಇರುವವರೆಗೆ ನೆಮ್ಮದಿಯಿಂದ ಬದುಕಬೇಕನ್ನುವಂಥದ್ದೇ ಪೂಜ್ಯರ ಉದ್ದೇಶ ಇರುವಂಥದ್ದು. ಬಹಳ ಖುಷಿಯಲ್ಲಿ ಇವತ್ತು ನಮ್ಮ ನಂಬಿಹಳ್ಳಿ ಗ್ರಾಮ ಪಂಚಾಯತಿ, ಶ್ರೀನಿವಾಸಪುರದಲ್ಲಿ ನಂಬಿಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ
ನಾರಮ್ಮ ನಾರಮ್ಮ.
ಚಿರುವನಹಳ್ಳಿ.
ನಾರಮ್ಮ ನಾರಮ್ಮನವರಿಗೆ ಕೂಡ ಒಂದು ಸರಳವಾದಂಥ ಒಂದು ಮನೆಯನ್ನ ಇವತ್ತು ಪೂಜ್ಯರು ಮತ್ತು ಮಾತೃಶ್ರೀ ಅಮ್ಮನವರು ಇವತ್ತು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಇವತ್ತು ಎಲ್ಲ ನಮ್ಮ ಗ್ರಾಮ ಪಂಚಾಯತ್ ಊರಿನವರೆಲ್ಲ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯ ಸಹಕಾರವನ್ನು ಕೊಡ್ತಿದ್ದಾರೆ. ಇವತ್ತು ಜನಜಾತಿ ವೇದಿಕೆ ಮಾಜಿ ನಮ್ಮ ಜನಜಾತಿ ವೇದಿಕೆ ಅಧ್ಯಕ್ಷರಾದಂಥ ಇವತ್ತು ಲಕ್ಷ್ಮಣಗೌಡರು ಸರ್ ಇದ್ದಾರೆ. ಎಲ್ಲರೂ ಕೂಡ ಇವತ್ತು ಹಿರಿಯ ಎಲ್ಲ ಗಣ್ಯರಿದ್ದಾರೆ. ಅವರ ಸಮ್ಮುಖದಲ್ಲಿ ಇವತ್ತು ಮನೆಯನ್ನು ಹಸ್ತಾಂತರ ಮಾಡಿದ್ದೇವೆ. ನಾವೆಲ್ಲ ಇವತ್ತು ಬೇಡಿಕೊಳ್ಳುವಂಥದ್ದು ಅವರಿಗೆ ಕ್ಷೇತ್ರದ ಸ್ವಾಮಿಯ ಮಂಜುನಾಥ ಸ್ವಾಮಿಯ ಅನುಗ್ರಹ ಇರಲಿ.